ನಮಸ್ಕಾರ, ನಾನು ರಘು ಧರ್ಮೇಂದ್ರ. ಮೈಸೂರಿನ ವಿಷ್ಣುಕಲಾ ಆರ್ಟ್ಸ್ ವಿಠ್ಠಲ್ ಅವರು ಚಿತ್ರಕಲಾ ಪರಿಷತ್ತಿನಲ್ಲಿ ಇಂದು ಮೈಸೂರು ಸಾಂಪ್ರದಾಯಿಕ ಚಿತ್ರಪಟಗಳ ಒಂದು ಪ್ರದರ್ಶನವನ್ನು ಆಯೋಜನೆ ಮಾಡಿದ್ದಾರೆ. ಇದು ಇದೇ ತಿಂಗಳ 26ನೇ ತಾರೀಕಿನವರೆಗೆ ಚಿತ್ರಕಲಾ ಪರಿಷತ್ತಿನಲ್ಲಿ ಬೆಳಗ್ಗೆ 10ರಿಂದ 8ರ ತನಕ, ಸಂಜೆ 8 ಗಂಟೆ ತನಕ ನಡೆಯುತ್ತೆ. ಇಲ್ಲಿ ಹಳೆಯ ಕಾಲದ ಮೈಸೂರು ಚಿತ್ರಪಟಗಳು ಮತ್ತು ಹೊಸದಾಗಿ ಮಾಡಿರುವಂಥ ಮೈಸೂರು ಚಿತ್ರಪಟಗಳು, ಮೈಸೂರು ಸ್ಟೈಲ್ ಪೇಂಟಿಂಗ್ ಅಂತ ಏನಂತೀವಿ, ಅದರಲ್ಲಿ ಎಲ್ಲ ರೀತಿಯ ಪಟಗಳಿವೆ. ರಾಮ ಕೃಷ್ಣ, ರಾಮ ಸೀತಾ ಕಲ್ಯಾಣ, ಕೃಷ್ಣ ರುಕ್ಮಿಣಿ ಕಲ್ಯಾಣ, ಏಕಾಂತ ರಾಮ, ಚಾಮುಂಡೇಶ್ವರಿ, ರಾಜರಾಜೇಶ್ವರಿ, ಈ ಒಂದು ಹಳೆಯ ಮೈಸೂರಿನ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಿಂದ ನಡೆದು ಬಂದಿರುವ ಈ ಚಿತ್ರಕಲಾ ಸಂಪ್ರದಾಯ ಏನಿದೆ ಅದರ ಒಂದು ಒಟ್ಟಾರೆಯ ಒಂದು ಒಟ್ಟಂದವನ್ನು ನೀವು ಈ ಪ್ರದರ್ಶನದಲ್ಲಿ ನೋಡಬಹುದು. ಬಹಳ ಚೆನ್ನಾಗಿ ಕ್ಯೂರೇಟ್ ಮಾಡಿರುವಂಥ ಈ ಪ್ರದರ್ಶನವನ್ನು ನೀವು ನೋಡ್ಲಿಕ್ಕೆ ಬನ್ನಿ. ಇಲ್ಲಿ ಸೇಲ್ ಕೂಡ ಇದೆ. ನೀವು ಬಂದು ಯಾವುದಾದ್ರೂ ಇಷ್ಟ ಆದರೆ ಈ ಪೇಂಟಿಂಗ್ಸ್ನ ಕೂಡ ಕೊಂಡ್ಕೊಳ್ಬಹುದು. ಬನ್ನಿ, 26 ಅಕ್ಟೋಬರ್ ತನಕ ನಡೆಯುತ್ತೆ.
ನನ್ನ ಹೆಸರು ಚಂದ್ರಿಕಾ ಅಂತ. My father was a palace artist M. Ram Narsaiah ಅಂತ. I am learning the painting from 40 years. So here ಇಲ್ಲಿ ಚಿತ್ರಕಲಾ ಪರಿಷತ್ತಲ್ಲಿ ಆ್ಯಕ್ಚುಲಾಗಿ ಮೈಸೂರು ಪೇಂಟಿಂಗ್ ಎಕ್ಸಿಬಿಷನ್ ನಡೀತಾ ಇದೆ. 20 ಇವತ್ತಿಂದ ಶುರುವಾಗಿ 26ವರೆಗೂ ನಡೀತಾ ಇದೆ. ವಿಠಲ್ ರಾವ್ ಅನ್ನೋರು ಇದನ್ನು ಸ್ಪಾನ್ಸರ್ ಮಾಡಿ ಮಾಡ್ತಾ ಇದ್ದಾರೆ. All the paintings are with pure gold foil and the rare subjects ಅವರು ಸೆಲೆಕ್ಟ್ ಮಾಡಿ ಇಲ್ಲಿ ಪೇಂಟಿಂಗ್ನ ಎಕ್ಸಿಬಿಟ್ ಮಾಡಿದ್ದಾರೆ. It is very decorative and very ಟ್ರೆಡಿಷನಲ್ ಪೇಂಟಿಂಗ್ಸ್ ಅಂದರೆ ಇಲ್ಲಿ ಸಿಗ್ಬೋದು ಅಂತ ಅನಿಸುತ್ತೆ. ಹಳೆಯದು ಅಂದರೆ ಅಬೌಟ್ 100 ಇಯರ್ಸ್ ಬ್ಯಾಕ್ ಇರೋಂಥ ಪೇಂಟಿಂಗ್ಗಳನ್ನ ಆ್ಯಕ್ಚುಲಾಗಿ ಇಲ್ಲಿ ಫಾಲೋ ಮಾಡಿ ಮಾಡಿರೋಂಥ ಪೇಂಟಿಂಗ್ಗಳು. It is very beautiful painting. Those are interested, please do come and visit. Will be happy.